ಆರ್ಥಿಕವಾಗಿ ದಿವಾಳಿಯತ್ತ ಸಾಗಿದೆ ಅನ್ನೋ ಒಂದು ಅಪಪ್ರಚಾರ ಏನು ಮಾಡಿದರು, ಅದು ಸುಳ್ಳು ಅನ್ನೋದನ್ನು ನಮ್ಮ ಸದಸ್ಯರು ಇವತ್ತು ನಿರೂಪಿಸಿದ್ದಾರೆ. ಈ ಜಯ ನಮ್ಮದಲ್ಲ, ಬ್ಯಾಂಕಿನ ಜಯ. ಬ್ಯಾಂಕು ಇವತ್ತು ಸದೃಢವಾಗಿದೆ. ಮುಂದೆ ಅದನ್ನು ಇನ್ನೂ ಸದೃಢಗೊಳಿಸಿ ಸದಸ್ಯರಿಗೆ ಒಳ್ಳೆಯ ಸೇವೆ ಕೊಡೋ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿನ ನಮ್ಮ ತಂಡ ಯಶಸ್ವಿಯಾಗಿ ನಿರ್ವಹಿಸಿದೆ ಅಂತ ಹೇಳಿ ನಾನು ಎಲ್ಲರಿಗೂ ವಂದನೆ ಸಲ್ಲಿಸ್ತೇನೆ.
ಸರ್, ನಿಮ್ಮ ಕಾರ್ಯಕರ್ತರು ಇಷ್ಟು ದಿನಗಳಿಂದ ಎಲೆಕ್ಷನ್ಗೋಸ್ಕರ ಶ್ರಮಿಸಿದ್ದಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟ?
ಹೌದು, ನಮ್ಮ ಸ್ನೇಹಿತರು, ಕಾರ್ಯಕರ್ತರು ಎಲ್ಲರೂ ತುಂಬ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸದಸ್ಯರು ಆ ಬ್ಯಾಂಕಿನ ಬಗ್ಗೆ ಇಟ್ಟಿರೋ
ಕಾಳಜಿ,
ಒಂದು ನಂಬಿಕೆ, ಅದು ನಮಗೆ ಜಯ ತಂದುಕೊಟ್ಟಿದೆ.
ನಂಬಿಕೆ.
Thank you.
Janata cooperative bank.
ಎಲ್ಲ ನಮ್ಮ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ, ಅಭಿನಂದನೆಗಳು. ಪ್ಲಸ್ ನಮ್ಮ ಕಾರ್ಯಕರ್ತರು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ನಮ್ಮ ಮರಿಗೌಡ ತಂಡನ ಜೈ ಕಳ್ಸಿದ್ಕೆ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ಮರಿಗೌಡರು ಹೇಳ್ದಂಗೆ ಸದೃಢವಾಗಿದೆ ಬ್ಯಾಂಕು, ಮುಂದಿನ ಇನ್ನೂ ಸದೃಢ ಮಾಡಿ ಅದನ್ನ ಮುಂದಕ್ಕೆ ತಗೊಂಡೋಗ್ತೀವಿ ಅಂತ ಹೇಳಿ ಇದು ಕೊಡ್ತಾ ಇದ್ದೀವಿ. ಇದಿಲ್ದಂಗೆ ಎಲ್ಲರೂ ಇದು ಮಾಡಿದ್ದಾರೆ, ಏನು ಇದಿಲ್ದಂಗೆ ತೊಂದರೆ ಇಲ್ದಂಗೆ ನಡೆಸ್ಕೊಟ್ಟಿದ್ದಾರೆ.
ಬನ್ನಿ ಸರ್, ಮುಂದೆ.
ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ಸತ್ಯಕ್ಕೆ ಜಯ.
ವಿಜಯ್ ಸಾರಥಿ ಅವರು
ನಮ್ಮ ಮೇಲೆ ಮರಿಗೌಡರು ಅವ್ರ ಟೀಮ್ ಮೇಲೆ ಮಾಡಿದದು ಒಂದೊಂದೊಂದಲ್ಲ, ಅವ್ರು ಮಾಡಿದಂತ ಆರೋಪಕ್ಕೆಲ್ಲ ಜನ ಉತ್ತರ ನೀಡಿದ್ದಾರೆ. ನಾವು ಮೌನಕ್ಕೆ ಶರಣಾಗಿದ್ದು ಇವತ್ತು ಜನ ಈ ತೀರ್ಪು ಕೊಟ್ಟು ಬಿಟ್ಟು ಅವ್ರಿಗೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಅಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ.
ಒಂದ್ ನಿಮಿಷ ಸರ್.